ಈಗ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಈಗ ಟಿ ಟಿ ಡಿಸೆಂಬರ್ ಸೆವೆಂತು ಇತ್ತು ಯಾವತ್ತು ಸೆವೆಂತು ಸೆವೆಂತು ಟಿ ಟಿ ಆಗಲೇ ಘೋಷಣೆ ಮಾಡಾಯಿತು ಅದಾದಮೇಲೆ ಸಿ ಇ ಟಿ ಜನವರಿಗೆ ಮಾಡ್ತೀವಿ ಅದಾದಮೇಲೆ ರಿಕ್ರೂಟ್ಮೆಂಟ್ ಮಾಡಿ ನೆಕ್ಸ್ಟ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಕಾಡೆಮಿಕ್ ಇಯರ್ ಜೂನ್ ಫಸ್ಟ್ ಒಳಗೆ ಈ ಟೀಚರ್ಸ್ ಎಲ್ಲ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಸುಮಾರು ಹನ್ನೆರಡು ಸಾವಿರ ಟೀಚರ್ಸು ಗಾರ್ಮೆಂಟ್ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅದ್ರ ಜೊತೆಗೆ ಸುಮಾರು ಅನುದಾನಿತ ಶಾಲೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟೇ ಮಾಡಿಲ್ಲ ಅದನ್ನು ಕೂಡ ಈಗ ಓಪನ್ ಮಾಡಿ ಅದಕ್ಕೂ ಕೂಡ ಈಗ ಪ್ರಕ್ರಿಯೆಯನ್ನೇ ಸ್ಟಾರ್ಟ್ ಮಾಡಿ ನಿನ್ನೆ ನಾನು ವಿ ಸಿ ಎಲ್ಲ ಮಾಡಿದೆ ನಮ್ಮ ಬಿ ಓ ಅಲ್ಲಿ ಬಿಕಾಸ್ ಮಾಹಿತಿ ಕೊಡೋದ್ರಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಸೋಮವಾರಿಗಳಿದ್ದರು ಅವ್ರು ಏನು ಮಾಡ್ತಾರೆ ಮಿಸ್ಯೂಸ್ ಮಾಡ್ತಾರೆ ನೀವು ಮಾಹಿತಿ ಕೊಡೋದನ್ನೂ ಕಳಿಸಲ್ಲ ಇವರು ಏಕೆಂದರೆ ನೀನು ಹೇಳಿದರೆ ಕಳಿಸ್ತೀನಿ ಗೊತ್ತಲ್ಲ ನಿಮಗೆಲ್ಲ ಅದು ನಾನು ಆ್ಯಸ್ ಅ ಮಿನಿಸ್ಟರ್ ನಾನು ಹೇಳೋದಕ್ಕಾಗೋದಿಲ್ಲ ಅದಕ್ಕೆ ನಿನ್ನೆ ಹೇಳಿ ಒಂದು ಫೋರ್ ಫೈವ್ ಡೇಸ್ ವಾರ್ನಿಂಗ್ ಕೊಟ್ಬಿಟ್ಟು ಸ್ಟ್ರೈಟ್ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ ಮೇಲೆ ಐ ಥಿಂಕ್ ಇಟ್ ಐ ಆನ್ ಟೈಮ್ ಸ್ವಲ್ಪ ಯಾರು ಆಟಾಡ್ಬೋದು ಅವ್ರನ್ನೂ ಹಿಡಿತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಏಕೆಂದರೆ ನ್ಯಾಯ ಕೊಡಬೇಕು ಯಾಕೆಂದರೆ ಕನ್ನಡ ಶಾಲೆಗಳು ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮನ ಉಳಿಸ್ಬೇಕಂದ್ರೆ ಅನುದಾನಿತ ಶಾಲೆಗೆ ನಾನು ಅನಿವಾರ್ಯ ಕೊಡಬೇಕು ಬಟ್ ಹಿಂದಿನ ಸರ್ಕಾರದವ್ರು ಯಾರು ಕೂಡ ಎರಡು ಸಾವಿರದ ಹದಿನೈದರಲ್ಲಿ ನಿಲ್ಲಿಸಿದವರು ನಾವು ಒಂದೇ ಸತಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿನೈದರಿಂದ ಹದಿನೆಂಟರ